ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಚಿವರಿಂದ ಉತ್ತರ ಸಿಕ್ಕಿದೆ. ಕಳೆದ ಬಾರಿ ಅಧಿವೇಶನದಲ್ಲೂ ನಾನು ಇದನ್ನ ತಮ್ಮ ಸದರಿ ಗಮನಕ್ಕೆ ತಗೊಂಡು ಬಂದಿದ್ದೆ. ಅವತ್ತು ತಾವು ಹೇಳಿದ್ರಿ, ಜಂಗಲ್ ಖರಾಬು ಹಾಗೂ ಬಿ ಖರಾಬ್ ಇದ್ದಾಗ ಅದನ್ನ ಯಾರಿಗೂ ಸಹ ಮಾಡಕ್ ಸಾಧ್ಯವಿಲ್ಲ, ಇದು ಮಾಡಿದ್ದೇ ತಪ್ಪು, ಇದನ್ನು ಹೇಗೆ ಮಾಡಿದ್ರು ಅಂತ ನಾನು ಸಂಪೂರ್ಣ ತನಿಖೆ ಮಾಡಿಸ್ತೀನಿ ಅಂತ ಹೇಳಿದ್ರಿ. ತ- ಸರಿ, ತಮ್ಮಿಂದ ಲೆಟರ್ನೂ ಬಂದಿದೆ ತನಿಖೆ ಮಾಡಿಸೋದಕ್ಕೆ. ಆದರೆ ಇಲ್ಲಿ ಉತ್ತರ ಕೊಟ್ಟಿರೋದು ಇನ್ನೂ ತನಿಖೆ ಮಾಡಿಲ್ಲ, ಉತ್ತರ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಏತನ್ ಮಧ್ಯೆ ನಾವು ಸಹ ಸಂಬಂಧಪಟ್ಟವರಿಗೆ ಪೋಡ್ ಮಾಡಿಸೋದಕ್ಕೋ ಮತ್ತೊಂದಕ್ಕೋ ಯಾವುದಕ್ಕೂ ಮುಂದುವರಿಬಾರ್ದು. ಇದು ಸಂಪೂರ್ಣ ತಪ್ಪು ಅಂತ ಇಲ್ಲಿ ಸಚಿವರ ಬಾಯಲ್ಲೇ ಬಂದ ಮೇಲೆ ಅದು ಮುಂದುವರಿಬಾರ್ದಾಗಿತ್ತು. ಆದರೆ ಇಲ್ಲಿ ಒಂದು ಹದಿನಾರು ಏಳು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಲೆಟರ್ ಬರುತ್ತೆ ಜಿಲ್ಲಾಧಿಕಾರಿಗಳಿಗೆ ಪ್ರಾದೇಶಿಕ ಆಯುಕ್ತರಿಂದ. ಪರಿಶೀಲಿಸಲ ಇದು ಇಷ್ಟೆಲ್ಲ ಓದೋದು ಬೇಡ ಅಧ್ಯಕ್ಷರೇ, ಲಾಸ್ಟ್ ಪ್ಯಾರ ಒಂದು ಹೇಳ್ಬಿಡ್ತೀನಿ. ಈ ಪ್ರಕರಣದಲ್ಲಿ ತನಿಖೆಗೆ ಆದೇಶಿಸಿದ್ದರೂ ಸಹ ಸದರಿ ಭೂಮಿಯ ಪೋಡಿ ನೋಂದಣಿ, ಖಾತೆ, ಪೌತಿ ಖಾತೆ ಇತ್ಯಾದಿಗಳನ್ನು ನಿಲ್ಲಿಸಲು ಕಾನೂನಡಿಯಲ್ಲಿ ಸಾಧ್ಯವಿರುವುದಿಲ್ಲ. ಆದ್ದರಿಂದ ಯಾವುದೇ ವಿಚಾರಣೆ ನಡೆಯುತ್ತಿದ್ದರೂ ನಿಯಮಾನುಸಾರ ಮುಂದುವರಿಯಬಹುದಾಗಿರುತ್ತದೆ ಎಂದು ಸ್ಪಷ್ಟಪಡಿಸಿದೆ ಅಂತ ಹೇಳಿ ಅವರು ಜಿಲ್ಲಾಧಿಕಾರಿಗಳಿಗೆ ಆದೇಶ ಆಗ್ತದೆ. ಇದರಿಂದ ಅಲ್ಲಿ ಒಂದು ರೀತಿಯ ಹಣಬಲ, ತೋಳು ಬಲದ ಪ್ರಭಾವ ಪ್ರಾರಂಭ ಆಗಿದೆ ಅಧ್ಯಕ್ಷರೇ. ದಯವಿಟ್ಟು ಇದಕ್ಕೆ ಮಾನ್ಯ ಸಚಿವರ ಹತ್ರ ಕೇಳ್ಕೊಳ್ತೀನಿ, ಇದು ಕಡಿವಾಣ ಹಾಕಬೇಕು ತಾವು. ಯಾವುದೇ ರೀತಿಯ ತನಿಖೆ ಆಗದೆ ಯಾವಾಗ ನೀವು ನೀವೇ ಹೇಳ್ತೀರಿ ಜಂಗಲ್ ಖರಾಬು ಕೊಡೋಕೆ ಬರಲ್ಲ ಅಂದಮೇಲೆ, ಬಡವರಿಗೆ ಕೊಡೋಕೆ ಬರಲ್ಲ ಅಂತ ಹೇಳಿದ್ಮೇಲೆ ಯಾವುದೋ ಒಬ್ಬ ಶ್ರೀಮಂತರಿಗೆ ಅದನ್ನು ಕೊಡೋಕೆ ಹೇಗೆ ಬರುತ್ತೆ? ಅದಕ್ಕೆ ಕಾನೂನು ತಿದ್ದುಪಡಿ ಆಗುತ್ತಾ ಶ್ರೀಮಂತರಿಗೋಸ್ಕರ? ಅದನ್ನ ದಯವಿಟ್ಟು ಮಾನ್ಯ ಸಚಿವರ ಹತ್ರ, ಬಹಳ ಬದ್ಧತೆ ಇರತಕ್ಕಂಥ ಸಚಿವರು ತಾವಿದಕ್ಕೆ ದಯವಿಟ್ಟು ಸರಿಯಾದ ನಿಮ್ಮಿಂದ ನ್ಯಾಯ ಸಿಗಬೇಕು ನಮ್ಮ ಭಾಗದ ರೈತರಿಗೆ ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಅಧ್ಯಕ್ಷರೇ.